ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು ತಮ್ಮ ಜೀವಿತಾವಧಿಯಲ್ಲಿ ಪ್ರತಿಪಾದಿಸಿದ ಸಂದೇಶಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಪಾಲಿಸುವ ಅಗತ್ಯವಿದೆ ಎಂದು ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ನಾಗರಾಜ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ ಅವರು ವಾಲ್ಮೀಕಿ ನಗರದ ಸಹ್ಯಾದ್ರಿ ನಿವಾಸದಲ್ಲಿ ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರ 190ನೇ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ.
ಹಾಗೂ ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇಲ್ಲಿ ಸೇರಿರುವ ಎಲ್ಲ ಸದ್ಭಕ್ತರಿಗೂ ನನ್ನ ವಂದನೆಯನ್ನು ತಿಳಿಸುತ್ತಾ, ಶ್ರೀರಾಮಕೃಷ್ಣರ ಬಾಲ್ಯ ಹೇಗಿತ್ತು ಎಂಬುದಕ್ಕೆ ನಾನು ಹೇಳ್ತೀನಿ. ಬಂಗಾಳ ಪ್ರಾಂತ್ಯದ ಹೋಗ್ಲಿ ಜಿಲ್ಲೆಯಲ್ಲಿ ಕಾಮಾರ ಪುಕುರವೆಂಬ ಸಣ್ಣದೊಂದು ಗ್ರಾಮ. ಅದು ಕಲ್ಕತ್ತೆಯಿಂದ ಸುಮಾರು 60 ಮೈಲಿ ದೂರ ಇರ್ತದೆ. ಇಲ್ಲಿ ವಾಹನಗಳ ಸೌಕರ್ಯ ಏನೂ ಇರೋದಿಲ್ಲ. ಹಳ್ಳಿ ಸಣ್ಣದಾದರೂ ಜನ ಭಾಳ ನೆಮ್ಮದಿಯಿಂದ ಇರ್ತಾರೆ. ಸುತ್ತಮುತ್ತ ಕಮಲ, ಪುಷ್ಕರಣಿ, ತೋಪು, ಅದರ ಹಿಂದೆ ಹಸಿರಾದ ಗದ್ದೆ ಇರುತ್ತೆ, ಬಯಲಾಗಿರುತ್ತದೆ. ತಂದೆ ಹೆಸರು ಕ್ಷುದಿರಾಮ, ತಾಯಿ ಹೆಸರು ಚಂದ್ರಮಣಿ ದೇವಿ. ಇವರು ಬ್ರಾಹ್ಮಣರ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ. ಬಡವರಾದರೂ ದೊಡ್ಡ ದೈವಿ ಭಕ್ತರು. ಇವರ ಮನೆ ದೇವರು ರಘುವೀರ. ಇವರು ರಘುವೀರನ ಪೂಜೆ ಮಾಡ್ತಾ ಇರ್ತಾರೆ. ಯಾವ ಅಧಿಕಾರವೂ ಇವರಿಗೆ ಇರುವುದಿಲ್ಲ. ಆದರೂ ಜನರು ಇವರ ಜೀವನ ಗಾಂಭೀರ್ಯ ಎದುರಿಗೆ ತಲೆ ತಗ್ಗಿಸಿ ನಡೆಯುತ್ತಿದ್ದರು. ಇವರಿಗೆ ಅಷ್ಟು ಬೆಲೆ ಕೊಡ್ತಿದ್ರು. ಅವರು ದೈವ ಭಕ್ತಿ, ಅವರು ಒಂದು ಇರೋ ಒಂದು ನೋಡಿಬಿಟ್ಟು ಅವರು ಭಾಳ ಜನ ಒಂದು ಪೂಜೆಯ ಭಾವನೆಯಿಂದ ನಡ್ಕೊಳ್ತಿದ್ರು. ಪರೋಪಕಾರಿಗಳು ಮತ್ತು ಪ್ರಖ್ಯಾತರಾಗಿದ್ದರು. ಕ್ರಿಸ್ತಶಕ 1836 ಜನವರಿ 18ನೇ ತಾರೀಕು ನಾಲ್ಕನೆಯ ಮಗನಾಗಿ ಹುಟ್ಟಿದವರೇ ಶ್ರೀರಾಮಕೃಷ್ಣರು. ಮಗು ಹುಟ್ಟಿದಾಗ ಗದಾಧರ ಎಂದು ಹೆಸರು ಇಟ್ಟರು, ನಾಮಕರಣ ಮಾಡಿದರು. ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಗದಾಯ್ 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 ಅಂತ ಕರೆಯುತ್ತಿದ್ದರು. ಕ್ರಮೇಣ ಶ್ರೀರಾಮಕೃಷ್ಣರು ಎಂಬ ಹೆಸರು ಅವರಿಗೆ ಬಂದಿತು. ಇದೇ
ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, 108 ಶ್ರೀರಾಮಕೃಷ್ಣರ ನಾಮಸ್ಮರಣೆ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಟಿಎಂ ವಿಜಯಕಲಾ, ಲಕ್ಷ್ಮೀ ದೇವಮ್ಮ, ಗಿರಿಜಮ್ಮ, ಯತೀಶ್ ಎಂ ಸಿದ್ದಾಪುರ ಭಾಗವಹಿಸಿದರು.
5-6ನೇ ವರ್ಷ ತುಂಬ ಹೊತ್ತಿಗೆ ದೇವಿಯವರ ಸ್ತೋತ್ರಗಳು, ರಾಮಾಯಣ, ಮಹಾಭಾರತ ಕಥೆಗಳನ್ನು ಕಲಿತಿದ್ದರು. ಸ್ವಲ್ಪವೂ ಅಂಜದೆ ಸ್ವಭಾವ ಇವರಲ್ಲಿತ್ತು. ಬೇರೆ ಮಕ್ಕಳು ಈಗ ನಮ್ಮಂಗೆ ನಾವು ಎಲ್ಲನ ಕಾಡಿನಲ್ಲಿ ಸ್ಮಶಾನಕ್ಕೆ ಹೋಗಬೇಕು ಅಂದರೆ ಭಾಳ ಹೆದರ್ತಿರ್ತೀವಿ. ಆ ಥರ ಅವರು ಹೆದರ್ತಿರ್ಲಿಲ್ಲ, ಒಬ್ಬರೇ ಹೋಗಿ ಧೈರ್ಯವಾಗೇ ಬರ್ತಿದ್ದರು. ಏನು ಅಂಜಿಕೆ ಇರಲಿಲ್ಲ ಅವ್ರಿಗೆ, ಧೈರ್ಯವಾಗಿ ಹೋಗಿ ಬರೋರು. ಯಾರಿಗಾದರೂ ಇವರು ಮಾತು ಕೊಟ್ಟರು ಅಂದರೆ ಅವರು ಅಷ್ಟೇ.